Welcome to my S B educational channel. आज हम पढ़ेंगे ಸಮಾನಾರ್ಥಕ ಪದಗಳು. तो चलिए शुरू करते हैं। ಫಸ್ಟ್ ಒನ್ ತಾರೆ, ನಕ್ಷತ್ರ, ಚುಕ್ಕೆ. ಸೆಕೆಂಡ್ ಗಗನ, ಆಕಾಶ. ಥರ್ಡ್ ಪಟ, ಗಾಳಿಪಟ. ಫೋರ್ ಪಚನ, ಅರಗುವಿಕೆ. ಫೈವ್ ನಯನ, ಕಣ್ಣು. ಸಿಕ್ಸ್ ಉದಯ, ಬೆಳಗು. ಸೆವೆನ್ ಉರಗ, ಹಾವು. ಏಟ್ ಉರ, ಎದೆ. ನೈನ್ ವಚನ, ಮಾತು. ಟೆನ್ ದವಸ ಧಾನ್ಯ, ಕಾಳುಕಡ್ಡಿ. ಎಲೆವೆನ್ ಅವಸರ, ಆತುರ. ಟ್ವೆಲ್ ವನಜ, ತಾವರೆ. ಥರ್ಟೀನ್ ಬನ, ವನ. ಫೋರ್ಟೀನ್ ನವ, ಒಂಬತ್ತು, ಹೊಸತು. ಫಿಫ್ಟೀನ್ ನರ, ಮನುಷ್ಯ. ಸಿಕ್ಸ್ಟೀನ್ ನಗ, ಒಡವೆ. ಸೆವೆಂಟೀನ್ ಮಾಸ, ತಿಂಗಳು. ಏಯ್ಟೀನ್ ವಂದನೆ, ನಮಸ್ಕಾರ. ನೈನ್ಟೀನ್ ಸಲಹು, ಆರೈಕೆ. ಟ್ವೆಂಟಿ ನಿತ್ಯ, ಪ್ರತಿದಿನ. ಟ್ವೆಂಟಿ ಒನ್ ಸಂಗ್ರಹಿಸು, ಒಟ್ಟುಗೂಡಿಸು. ಟ್ವೆಂಟಿ ಟು ಬಿತ್ತು, ಬೀಜ ಹಾಕು. ಟ್ವೆಂಟಿ ತ್ರೀ ಪೈರು, ಧಾನ್ಯದ ಬೆಳೆ. ಟ್ವೆಂಟಿ ಫೋರ್ ದಿನಾಲು, ಪ್ರತಿದಿನ. ಟ್ವೆಂಟಿ ಫೈವ್ ಜೋಕಾಲಿ, ಉಯ್ಯಾಲೆ, ತೂಗುಮಣಿ. ಟ್ವೆಂಟಿ ಸಿಕ್ಸ್ ಜಾಣ, ಬುದ್ಧಿವಂತ. ಟ್ವೆಂಟಿ ಸೆವೆನ್ ಮೆಚ್ಚುಗೆ, ಬಹುಮಾನ. ಟ್ವೆಂಟಿ ಏಯ್ಟ್ ಗಾಬರಿ, ಹೆದರಿಕೆ. ಟ್ವೆಂಟಿ ನೈನ್ ಕ್ಷಮಿಸು, ಅಪರಾಧವನ್ನು ಮನ್ನಿಸು. ಥರ್ಟಿ ವೇಳೆ, ಕಾಲ, ಸಮಯ. ಥರ್ಟಿ ಒನ್ ನೃಪ, ರಾಜ, ದೊರೆ, ಅರಸ. ಥರ್ಟಿ ಟು ಪತಾಕೆ, ಧ್ವಜ, ಬಾವುಟ. ಥರ್ಟಿ ತ್ರೀ ಜಲಚರ, ನೀರಿನಲ್ಲಿ ವಾಸಿಸುವ ಜೀವಿ. ಥರ್ಟಿ ಫೋರ್ ತವಕ, ಆತುರ, ತರಾತುರಿ. ಥರ್ಟಿ ಫೈವ್ ತಾಕೀತು, ಕಟ್ಟಪ್ಪಣೆ, ಎಚ್ಚರಿಕೆ. ಥರ್ಟಿ ಸಿಕ್ಸ್ ತೂರಿಕೆ, ನವೆ, ಕೆರೆತ. ಥರ್ಟಿ ಸೆವೆನ್ ದೌರ್ಜನ್ಯ, ದಬ್ಬಾಳಿಕೆ, ಹಿಂಸೆ. ಥರ್ಟಿ ಏಯ್ಟ್ ಧುತ್ತನೆ, ಏಕಾಏಕಿ, ಇದ್ದಕ್ಕಿದ್ದಂತೆ. ಥರ್ಟಿ ನೈನ್ ಪಣ ತೊಡು, ಪ್ರತಿಜ್ಞೆ ಮಾಡು. ಫಾರ್ಟಿ ವಾರಿಧಿ, ಸಮುದ್ರ, ಕಡಲು. ಫಾರ್ಟಿ ಒನ್ ವಿಭು, ದೊರೆ, ನೃಪ, ಅರಸ. ಫಾರ್ಟಿ ಟೂ ಸಾವು, ಮರಣ, ನಿಧನ. ಫಾರ್ಟಿ ತ್ರೀ ಆಲೋಚನೆ, ಯೋಚಿಸುವುದು. ಫಾರ್ಟಿ ಫೋರ್ ಅಳತೆ, ಪ್ರಮಾಣ, ಪರಿಮಿತಿ. ಫಾರ್ಟಿ ಫೈವ್ ಶ್ರಮ, ದಣಿವು. ಫಾರ್ಟಿ ಸಿಕ್ಸ್ ಅಡವಿ, ಕಾಡು. ಫಾರ್ಟಿ ಸೆವೆನ್ ಬದಿ, ಪಕ್ಕ. ಫಾರ್ಟಿ ಏಯ್ಟ್ ಪರಿಮಳ, ಸುವಾಸನೆ. ಫಾರ್ಟಿ ನೈನ್ ಉಸಿರು, ಪ್ರಾಣ ಇಳೆ. ಫಿಫ್ಟಿ ಖುಷಿ, ಹಿಗ್ಗು, ಹರ್ಷ. ಫಿಫ್ಟಿ ಒನ್ ಪದಾರ್ಥ, ವಸ್ತು. ಫಿಫ್ಟಿ ಟೂ ರಾಶಿ, ಗುಂಪು, ಸಮೂಹ. ಫಿಫ್ಟಿ ತ್ರೀ ರಿಪೇರಿ, ಸರಿಪಡಿಸುವಿಕೆ. ಫಿಫ್ಟಿ ಫೋರ್ ಸಲಕರಣೆ, ಉಪಕರಣ. ಫಿಫ್ಟಿ ಫೈವ್ ದಿನಿಸಿ, ಧಾನ್ಯ ದವಸ. ಫಿಫ್ಟಿ ಸಿಕ್ಸ್ ಬದಿ, ಪಕ್ಕ, ಮಗ್ಗಲು. ಫಿಫ್ಟಿ ಸೆವೆನ್ ಸದ್ದು, ಶಬ್ದ, ಗದ್ದಲ. ಫಿಫ್ಟಿ ಏಟ್ ಮೇವು, ಆಹಾರ. ಫಿಫ್ಟಿ ನೈನ್ ಅನಿವಾರ್ಯ, ತಪ್ಪಿಸಲಾಗದ. ಸಿಕ್ಸ್ಟಿ ಅಪಾಯ, ಕೆಡು, ಹಾನಿ. ಸಿಕ್ಸ್ಟಿ ಟೂ ಕಂಡಿ, ರಂಧ್ರ, ತೂತು. ಸಿಕ್ಸ್ಟಿ ತ್ರೀ ನಿತ್ಯ, ಪ್ರತಿದಿನ, ಯಾವಾಗಲೂ. ಸಿಕ್ಸ್ಟಿ ಫೋರ್ ತಾರೆ, ನಕ್ಷತ್ರ, ಚುಕ್ಕೆ. ಸಿಕ್ಸ್ಟಿ ಫೈವ್ ಮಾಲಿನ್ಯರಹಿತ, ಮಲಿನತೆ ಇಲ್ಲದ. ಸಿಕ್ಸ್ಟಿ ಸಿಕ್ಸ್ ಮೂರ್ಛೆ, ಪ್ರಜ್ಞೆ ತಪ್ಪು, ಎಚ್ಚರ ತಪ್ಪು. ಸಿಕ್ಸ್ಟಿ ಸೆವೆನ್ ಸಂಕುಲ, ಸಮೂಹ, ಗುಂಪು. ಸಿಕ್ಸ್ಟಿ ಏಟ್ ಶೋಷಣೆ, ತುಳಿತ, ಹಿಂಸೆ. ಸಿಕ್ಸ್ಟಿ ನೈನ್ ಅಂಚು, ಪಕ್ಕ, ಮೇಲೆ. ಸೆವೆಂಟಿ ಅಧಿಪತಿ, ಒಡೆಯ, ನಾಯಕ. ಸೆವೆಂಟಿ ಒನ್ ಅವಕಾಶ, ಸಂದರ್ಭ, ಎಡೆ. ಸೆವೆಂಟಿ ಟು ಆಕ್ರೋಶ, ಗರ್ಜನೆ, ಕೋಪಿಸುವಿಕೆ. ಸೆವೆಂಟಿ ತ್ರೀ ಉಪೇಕ್ಷೆ, ಅಲಕ್ಷ್ಯ, ಕಡೆಗಣಿಸುವಿಕೆ. ಸೆವೆಂಟಿ ಫೋರ್ ಕಾಡು, ಅರಣ್ಯ, ಅಡವ. ಸೆವೆಂಟಿ ಫೈವ್ ಖಾರ, ತೀಕ್ಷ್ಣ, ಕಟು. ಸೆವೆಂಟಿ ಸಿಕ್ಸ್ ಗಳಿಸು, ಸಂಪಾದಿಸು, ಪಡೆ. ಸೆವೆಂಟಿ ಸೆವೆನ್ ಚರ್ಚೆ, ವಾಗ್ವಾದ, ತರ್ಕ. ಸೆವೆಂಟಿ ಏಟ್ ತಾಣ, ಸಾನ, ಸಜ್ಜಳ. ಸೆವೆಂಟಿ ನೈನ್ ದೂರು, ನಿಂದಿಸು. ಏಯ್ಟಿ ಪ್ರದರ್ಶಿಸು, ಕಾಣುವಂತೆ ಮಾಡು. ಏಯ್ಟಿ ಒನ್ ಫಲಕ, ವಿವರ ಬರೆದು ಹಾಕುವ ಹಲಗೆ. ಏಯ್ಟಿ ಟು ಫಲವತ್ತತೆ, ಫಲವುಳ್ಳ, ಸಾರವತ್ತಾದ. ಏಯ್ಟಿ ತ್ರೀ ಮುದ್ದಿಸು, ಪ್ರೀತಿಸು, ಮುದ್ದಾಡು. ಏಯ್ಟಿ ಫೋರ್ ಮುನ್ನಡೆ, ಏಳಿಗೆ, ಪ್ರಗತಿ. ಏಯ್ಟಿ ಫೈವ್ ಮೆಚ್ಚುಗೆ, ತೃಪ್ತಿ, ಪ್ರಶಂಸೆ. ಏಯ್ಟಿ ಸಿಕ್ಸ್ ರಾಕ್ಷಸ, ದಾನವ, ದುಷ್ಟಶಕ್ತಿ. ಏಯ್ಟಿ ಸೆವೆನ್ ಸಿಡಿದು ಹೋಗು, ಚಿಮ್ಮು, ಸ್ಫೋಟಗೊಳ್ಳು. ಏಯ್ಟಿ ಏಟ್ ಅಪ್ಪಿ, ತಬ್ಬಿಕೊಂಡು. ಏಯ್ಟಿ ನೈನ್ ಕೆಂಬಣ್ಣ, ಕೆಂಪು ಬಣ್ಣ, ರಕ್ತವರ್ಣ. ನೈಂಟಿ ಚಾಚಿ, ನೀಡಿ, ಮುಂದೆ ಒಡ್ಡಿ. अगर आपको ये वीडियो अच्छा लगे तो लाइक, शेयर एंड सब्सक्राइब ज़रूर करना।